ನಮ್ಮ ಹೆಸರು ಅಂತ ಹೇಳ್ಬಿಟ್ಟು ಇದೇ ಚಿಂತಾಮಣಿ ತಾಲೂಕು ಗುಂಪರ್ನಲ್ಲಿ ಗ್ರಾಮದಲ್ಲಿ ವಾಸಿರ್ತೀವಿ ನಮ್ಮ ಅಣ್ಣ ಒಬ್ಬರು ಹಿಂಗೆ ಸಂಪಲ್ಲಿ ಬಿದ್ದಾಗ್ಬಿಟ್ಟು ಒಬ್ಬ ಹುಡುಗ ಬಿದ್ದಿದ್ದಾನೆ ಫಸ್ಟು ಅವ್ರಿಗು ನೆತ್ತಕ್ಕೊಂತ ಹೋಗಿದ್ದಾನೆ ಇನ್ನೊಬ್ಬರು ನಮ್ಮ ಅಣ್ಣವರು ಅದು ಏನಾಗಿದೆ ಅಂದರೆ ಸೊಂಪಿಗೆಲ್ಲ ಕರೆಂಟ್ ಏನೋ ಶಾಕ್ ಮಾಡ್ದಂಗಿಲ್ಲ ಅದಕ್ಕೆ ಅವ್ರು ನೆತ್ತಕ್ಕೆ ಹೋದಾಗ ನಮ್ಮ ಅವ್ರಿಗೂ ಈಸಿ ಬರ್ತಿತ್ತು ಅವ್ರು ಬಿದ್ದರೆ ಅವರು ಕರೆಂಟ್ ಶಾಕ್ ಹೊಡೆದು ಬಿಟ್ಟಿದೆ ಅದನ್ನು ನೋಡಿದ್ದು ನಮ್ಮ ಫ್ರೆಂಡ್ ಒಬ್ಬಳು ಫೋನ್ ಮಾಡಿದ್ರು ಹೇಳ್ಬಿಟ್ಟು ನಮಗೆ ನಾನು ಇಂಡಿಯನ್ಸನ್ ಬ್ಯಾಂಕಲ್ಲಿ ಸಚಿವರ ನಾನು ಅಲ್ಲಿಂದ ನಾನು ಓಡ್ ಬರೋಸಲ್ಲಿ ಇವನು ನನಗೆ ಹೇಳ್ಬಿಟ್ಟು ಹಿಂಗೆ ಅವರಿಬ್ರು ನೀರಲ್ಲಿ ಬಿದ್ದಿದ್ದಾರೆ ಅವ್ರನ್ನ ಹಾಸ್ಪಿಟಲ್ಗೆ ಹಾಕೊಂಡು ಹೋಗ್ಕೊಂಡಂಗೆ ಅವರು ಎತ್ತುವ ಮೇಲೆ ಹಾಕೋಣ ಅಂತ ಹೇಳಂಗೆ ಅವನು ಇಳಿದಿದ್ದಾನೆ ಅವನಿಗೆ ಏನಾದರೂ ಕರೆಂಟ್ ಶಾಕ್ ಕೊಡುತ್ತೋ ಏನೋ ಗೊತ್ತಿಲ್ಲ ಅವ್ನು ಫೋನ್ ಮಾಡಿದ್ದು ನಾನು ಬಂದಿಲ್ಲ ನೋಡಿದ್ರೆ ಫೋನ್ ಮಾತ್ರ ಮೇಲೆ ಇತ್ತು ಫೋನ್ ಮೇಲೆ ಇತ್ತು ನೋಡಿದ್ರೆ ಅವನು ಒಳಗಡೆ ನೀರಲ್ಲಿ ಬಿದ್ದು ಅವ್ರ ಹೆಸರುಗಳು ಏನು ಸರ್ ಒಬ್ಬರ ಹೆಸರು ಲೋಕೇಶು ಎಷ್ಟು ವರ್ಷ ಒಂದು ಆಗಿತ್ತು ಇವ್ ಇನ್ನೊಬ್ಬರು ಬಂದುಬಿಟ್ಟು ಶ್ರೀಕಾಂತ್ ಅವ್ರಿಗೊಂದು ಇಪ್ಪತ್ತೆಂಟು ಇಪ್ಪತ್ತ ನಾಲ್ಕು ಇರುತ್ತೆ ಇನ್ನೊಬ್ಬರು ರಮೇಶ್ ಅಂತ ಅವ್ರಿಗೂ ಒಂದು ಇಪ್ಪತ್ತೆಂಟು ವರ್ಷ ಇರುತ್ತೆ ರಮೇಶ್ ಅಂತ ಫಸ್ಟು ಇದ್ದಿದ್ದಾರೆ ಅವ್ರನ್ನ ಎತ್ತಕ ಲೋಕೇಶ್ ಅಂತ ಅವರು ಇಳಿದಿದ್ದಾರೆ ಅವ್ರಿಗೆ ಕರೆಂಟ್ ಶಾಕ್ ಹೊಡೆದಿರೋದ್ರಿಂದ ಶ್ರೀಕಾಂತ್ನವ್ರಿಗೆ ಗೊತ್ತಿದೆ ಕರೆಂಟ್ ಶಾಕ್ ಹೊಡೆದಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದ್ದು ಅವ್ರು ಎತ್ತಕ್ಕಂಥ ಫಸ್ಟ್ ಎಲ್ಲ ವೈರ್ಸ್ ಎಲ್ಲ ತೆಗೆದಿದ್ದಾನೆ ತೆಗೆದುಬಿಟ್ಟು ಮತ್ತೆ ಇಳಿಯೋಕ್ಕಂತ ನೋಡಿದ್ದಾನೆ ಅವ್ನಿಗೇನು ಕರೆಂಟ್ ಶಾಕ್ ಎಲ್ಲಿಂದ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ ಅದು ಅವನಿಗೂ ಕರೆಂಟ್ ಶಾಕ್ ಹೊಡ್ದಿದ್ಯಾ ಗೊತ್ತಿಲ್ಲ ಅವ್ರಿಗೆ ಶ್ರೀಕಾಂತ್ ಗು ಬರ್ತಿತ್ತು ಶ್ರೀಕಾಂತ್ ಬರ್ತಿತ್ತು ಲೋಕೇಶ್ಗೂ ಬರ್ತಿತ್ತು ರಮೇಶ್ಗೂ ಈಜು ಹೊಡಿತಾ ಇದ್ನು ಎಲ್ಲರಿಗೂ ಈಜ್ ಬರ್ತಿತ್ತು ಇದು ಕರೆಂಟ್ ಹೊಡೆದಿರೋದೆ ಸಂಪಲ್ಲಿ ಕರೆ ಮೋಟ್ರ್ ಇಕ್ಕಿದ್ದಾರೆ ಆ ಮೋಟರ್ ಕಡೆಯಿಂದ ಕರೆಂಟ್ ಶಾಕ್ ಹೊಡ್ದಿರೋದೇ ಮ್ಯಾರೇಜ್ ಆಗಿತ್ತು ಏನು ಲೋಕೇಶನ್ ಅವ್ರಿಗೆ ಮ್ಯಾರೇಜ್ ಆಗಿದೆ ಒಂದು ಮಗು ಮಗುಗೆ ಒಂದು ವರ್ಷ ಇರಬಹುದು ಒಂದು ವರ್ಷ ಒಂದು ವರ್ಷ ಒಂದು ನಾಲ್ಕು ತಿಂಗಳ ಎಲ್ಲ ಒಂದೇ ಊರವ್ರು ಲೋಕೇಶನ್ ಅವರು ನಮ್ಮ ಅಣ್ಣ ದೊಡ್ಡಪ್ಪ ಮಗ ಶ್ರೀಕಾಂತ್ ನಮ್ಮ ಇದಾಗಬೇಕು ರಮೇಶ್ ಅನ್ನು ಇದಾಗಬೇಕು ರಮೇಶ್ ಅವರು ಯಾವ ಕಾರಣಕ್ಕೆ ಬಂದಿದ್ರು ಈ ಕಡೆ ಎಲ್ಲ ಇದೇ ತೋಟದಲ್ಲೇ ಅವರು ಲೊಕೇಶನ್ ಅವರು ಇದರಲ್ಲಿ ಕೆಲಸ ಮಾಡ್ತಿದ್ರು ಬಂದಿದ್ದಾರೆ ತೋಟ ಇದು ಎಲ್ಲ ಲೀಸ್ ಹಾಕೊಂಡ್ ಲೀಸ್ ಅಂದ್ರೆ ಮಾಡಿಸಿದ್ರು ಅದರಲ್ಲಿ ಕೆಲ್ಸದಂಗೆ ಮಾಡ್ತಿದ್ರು ಬಂದು ಈಗ ಇಲ್ಲಿ ಬರಕ್ಕೆ ಕಾರಣ ಕೃಷಿ ಹೊಂಡಕ್ಕೆ ಬರಕ್ಕೆ ಕಾರಣ ಏನು ಅಂತ ಕಾರಣ ಅಂದ್ರೆ ತೋಟಕ್ಕೆ ನೀರು ಹಾಕಕ್ಕಂತ ಬಂದಿದ್ದಾರೆ ಅದೇನಕ್ಕೆ ಹೇಳಿದ್ರೋ ಈಜು ಹೊಡಿಯೋಕೆ ಇಳಿದ್ರೋ ಗೊತ್ತಿಲ್ಲ ಇಲ್ಲ ಏನಂತನೇ ಗೊತ್ತಿಲ್ಲ ಬೀದಿದಾರ ಸರಿ